ಮುಬಾರಕ್ ಮೊಹಲ್ಲಾ ಉದ್ಯಾನವನದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ಚಾಮರಾಜನಗರದ ಒಂಬತ್ತನೇ ವಾರ್ಡ್ನ ಮುಬಾರಕ್ ಮೊಹಲ್ಲಾ ಉದ್ಯಾನವನದಲ್ಲಿ ಮರಗಳ ರಕ್ಷಣೆಗಾಗಿ ಮಹಿಳೆಯರು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ನಗರಸಭಾ ಪೌರಾಯುಕ್ತ ಎಸ್ವಿ ರಾಮದಾಸ್ ಚಾಲನೆ ನೀಡಿದರು. ಉದ್ಯಾನವನದಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಜಿಲ್ಲಾ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ನಗರಸಭೆ ಚಾಮರಾಜನಗರ ಮತ್ತು ಡೇನ್ಮಲ್ ಅಭಿಯಾನ ಸ್ವಸಹಾಯ ಗುಂಪುಗಳ ಸಹಯೋಗದೊಂದಿಗೆ ಅಮೃತ ಮಿತ್ರ ಯೋಜನೆಯಡಿ ಮರಗಳ ರಕ್ಷಣೆಗಾಗಿ ಮಹಿಳೆಯರು ಎಂಬ ಘೋಷವಾಕ್ಯದೊಂದಿಗೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ವಾರ್ಡ್ ಸದಸ್ಯ ಮಹೇಶ್ ಅವರ ಮಹದಾಸೆಯ ಮೇರೆಗೆ ಈ ಉದ್ಯಾನವನ ಅಭಿವೃದ್ಧಿಪಡಿಸಲು ಅಮೃತ ಯೋಜನೆಯಡಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸುಮಾರು ಸಸಿಗಳನ್ನ ತಾಯಿ ಹೆಸರಿನಲ್ಲಿ ನೆಡಲಾಗ್ತಿದೆ. ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಸೋಮವಾರಪೇಟೆ ಸುಸ್ವಾಗತ ಬೋರ್ಡ್ನಿಂದ ಪ್ರವಾಸಿ ಮಂದಿರದವರೆಗೆ ಐನೂರು ಸಸಿಗಳನ್ನ ನೆಡಲಾಗಿದ್ದು, ನಗರವನ್ನ ಹಸಿರೀಕರಣಗೊಳಿಸಿ ಒಂದು ಸುಂದರ ನಗರವನ್ನಾಗಿಸಲು ಪ್ರಯತ್ನ ಮಾಡಲಾಗ್ತಿದೆ ಎಂದರು. ವಾರ್ಡ್ನ ಸದಸ್ಯ ಮಹೇಶ್ ಮಾತನಾಡಿ, ವಾರ್ಡ್ಗೆ ಬರುವ ಅನುದಾನವನ್ನ ಸದ್ಬಳಕೆ ಮಾಡಿ ಉದ್ಯಾನವನವನ್ನ ಅಭಿವೃದ್ಧಿಪಡಿಸಲಾಗಿದೆ. ಉದ್ಯಾನವನ ಅಭಿವೃದ್ಧಿಗೆ ನಗರಸಭಾ ಸಿಬ್ಬಂದಿಗಳು ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಮರಗಳ ಸಂರಕ್ಷಣೆಯಲ್ಲಿ ಮಹಿಳೆಯರು ಎಂಬ ಕಾರ್ಯಕ್ರಮದಲ್ಲಿ ಗಿಡ ನೆಡಲು ವಾರ್ಡ್ ಉದ್ಯಾನವನವನ್ನ ನಗರಸಭೆ ಆಯ್ಕೆ ಮಾಡಿಕೊಂಡಿರುವುದು ತುಂಬಾ ಸಂತೋಷವಾಗಿದೆ. ಈ ಉದ್ಯಾನವನಕ್ಕೆ ಮಹಿಳಾ ಸಾಧಕರ ಹೆಸರಿಡಲು ವಾರ್ಡ್ ಜನತೆ ತೀರ್ಮಾನ ಮಾಡಿಕೊಂಡಿದ್ದೇವೆ. ಹಾಗಾಗಿ ಆಪರೇಷನ್ ಸಿಂಧೂರ ಕರ್ನಲ್ ಸೋಫಿಯಾ ಕುರೇಶಿಯಾ ಹೆಸರು ನಾಮಕರಣ ಮಾಡುವಂತೆ ಪೌರಾಯುಕ್ತರಿಗೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶನ ಸುಧಾ ಎಇ ರಾಮಚಂದ್ರ, ಯೋಜನಾಧಿಕಾರಿ ವೆಂಕಟನಾಯಕ, ಅಭಿಯಾನದ ವ್ಯವಸ್ಥಾಪಕರಾದ ಅಂಜದ್ ಪಾಷಾ, ಪುಟ್ಟಸ್ವಾಮಿ, ಅನ್ಸರ್ ಖಾನ್, ಸಮಾಜ ಸೇವಕ ಪರಮೇಶ್ವರಪ್ಪ ಹಾಗೂ ನಗರಸಭಾ ಸಿಬ್ಬಂದಿಗಳು, ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪಿನ ಸದಸ್ಯರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಪರಿಸರ ದಿನಾಚರಣೆಯನ್ನು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ನಿನ್ನೆ ಮಾಡಬೇಕಾಗಿತ್ತು, ಐದನೇ ತಾರೀಕು ಇತ್ತು, ಆದರೆ I P L ಟ್ರಾಜಿಡಿಯಿಂದಾಗಿ ಒಂದು ದಿನ ಪೋಸ್ಟ್ಪೋನ್ ಮಾಡಬೇಕಾಯಿತು, ಸರ್ಕಾರದಿಂದ ಪೋಸ್ಟ್ಪೋನ್ ಮಾಡಿತ್ತು. ಸೊ ಆ ದಿನದ ಅಂಗವಾಗಿ ಈ ದಿನ ಅದನ್ನು ಮುಂದೂಡಿ ಈ ದಿನ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಒಂಬತ್ತನೇ ವಾರ್ಡ್ನ ಕ್ರಿಯಾಶೀಲ ಮತ್ತು ಪ್ರೀತಿಯ ಸದಸ್ಯರಾದ ಗೌರವಾನ್ವಿತ ಸದಸ್ಯರಾದ ಮಹೇಶ್ ರವರೇ ಹಾಗೂ ಈ ಕಾರ್ಯಕ್ರಮ ಆಯೋಜಿಸಿರುವ ನಮ್ಮ ಪಾಷ ಸಾಹೇಬ್ರೆ, ಪುಟ್ಟಸ್ವಾಮಿ ಸಾಹೇಬ್ರೆ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ಎಡಬಳ್ಳಿ ತಾಂತ್ರಿಕ ಅವರೇ ಮತ್ತು ವೆಂಕಟ್ ನಾಯ್ಕ.
ಗಳನ್ನು ಕೋರ್ತಾ ನಗರಸಭೆಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಏನು ಮರಗಳ ರಕ್ಷಣೆಗಾಗಿ ಮಹಿಳೆಯರು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ಎಕ್ಸ್ಪೆಷಲಿ ನನ್ನ ವಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರ. ಅದಕ್ಕೆ ನಾನು ಮೊದಲನೇದಾಗಿ ನಮ್ಮ ವೆಂಕಟನಾಯಕ್ ಸರ್ಗೆ, ನಮ್ಮ ಪೌರಾಯುಕ್ತರಿಗೆ ಮತ್ತು ಸಂಬಂಧಪಟ್ಟಂಥ ಎಲ್ಲ ನಮ್ಮ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಪ್ಪ ತಿಳಿಸ್ತೀನಿ ಅಂತ ಹೇಳಿದ್ರೆ, ಇದೊಂದು ಪಾರ್ಕ್ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಹತ್ರ ಏನೂ ದಾಖಲಾತಿಗಳೇನೂ ಇರಲಿಲ್ಲ. ಹುಲ್ಲು ಗಿಡಗಳೆಲ್ಲ ಬೆಳೆದು, ಗೊಬ್ಬರ ಗಿಡಗಳೆಲ್ಲ ಬೆಳೆದು ತುಂಬ ಹರಡ್ಕೊಬತ್ತಿತ್ತು. ಇಲ್ಲಿ ತಿರುಗಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಇದನ್ನೆಲ್ಲ ಮಟ್ಟ ಮಾಡಿಸಿ ಒಂದು ಪ್ಲಾನ್ ತಗೊಂಡು ಒಂದೊಂದು ಹಂತ ಹಂತವಾಗಿ ನಮ್ಮ ವಾರ್ಡ್ಗೆ ಬರ್ತಕ್ಕಂಥ ಅನುದಾನಗಳನ್ನು ಬಳಸ್ಕೊಂಡು ಮೊದಲನೇದಾಗಿ ಅರ್ಧ ಕಂಪೌಂಡ್ ಹಾಕ್ಸ್ವು, ಇನ್ನೂ ಅರ್ಧ ಅಮೌಂಟನ್ನು ಮತ್ತೊಂದು ಬಾರಿಗೆ ಕಂಪೌಂಡ್ ಹಾಕ್ಸ್ವು, ಮತ್ತು ಅದಾದಮೇಲೆ ಈಗ ಪಾತ್ವೆ ನಿರ್ಮಾಣ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ನಮ್ಮ ನಗರಸಭೆಯ ಸಿಬ್ಬಂದಿಗಳು ಸಂಪೂರ್ಣವಾಗಿ ಸಹಕಾರ ನೀಡಿದ್ದಾರೆ. ಹಾಗಾಗಿ ನಾನು ನಗರಸಭೆಯ ಸಿಬ್ಬಂದಿ ವರ್ಗಕ್ಕೆ ನಾನು ಧನ್ಯವಾದಗಳು ತಿಳಿಸ್ತಾ, ಮತ್ತು ಏನೋ ಪರಿಸರ ದಿನಾಚರಣೆ ಅಂಗವಾಗಿ ವಿಶೇಷವಾಗಿ ನನ್ನ ವಾರ್ಡನ್ನ ಸೆಲೆಕ್ಟ್ ಮಾಡ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಇದಕ್ಕೆ ಸಂಪೂರ್ಣ ಸಹಕಾರ ನಂದು ಸದಾ ಯಾವಾಗಲೂ ನಾನು ಸಿದ್ಧವಿರ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಏನಾದರೂ ಒಂದು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅಂತ ಹೇಳಿದ್ರೆ ಅದು ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲರೂ ಒಗ್ಗೂಡಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಏನು ಇವತ್ತು ನನ್ನ ವಾರ್ಡ್ನಲ್ಲಿ ನೀವು ಗಿಡಗಳಾಗ್ತಿರೋ ಆ ಗಿಡಗಳ ಸಂರಕ್ಷಣೆಗೆ ನೀವೆಲ್ಲ ಕಟಿಬದ್ಧವಾಗಿದ್ದೀರಾ. ನಿಮ್ಮ ಜೊತೆ ನಾನಿರ್ತೇನೆ. ಯಾವುದೇ ಸಂದರ್ಭದಲ್ಲಾದರೂ ಸರಿ ನಿಮಗೆ ಏನೇ ಸಹಾಯ.